Edens ನ್ಯೂಸ್ಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಎಸ್ ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ, ಬಿಜೆಪಿ ನಾಯಕ ಪ್ರೀತಂ ಗೌಡ ಆಪ್ತರ ಮನೆಯಲ್ಲಿ ಪೆನ್ ಡ್ರೈವ್ ಈಗ ದಾಳಿ ಪತ್ತೆಯಾಗಿದೆ. ಬನ್ನಿ, ಬಗ್ಗೆ ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಎಸ್ ಏನು ಹಾಸನ ಜಿಲ್ಲೆಯ ವಿವಿಧೆಡೆ ಎಸ್ಐಟಿ ತಂಡ ದಾಳಿ ಕೂಡ ಮಾಡಿತ್ತು. ಇದೀಗ ಬಿಜೆಪಿ ನಾಯಕ ಪ್ರೀತಂ ಗೌಡ ಆಪ್ತರ ಮನೆಯಲ್ಲಿ ಪೆನ್ ಡ್ರೈವ್ ಪತ್ತೆ ಕೂಡ ಆಗಿದೆ. ಇನ್ನು ದಾಳಿ ವೇಳೆ ಮನೆಯಲ್ಲಿ ಹತ್ತು ಪೆನ್ ಡ್ರೈವ್ಗಳು ಮತ್ತು ಹಾರ್ಡ್ ಡಿಸ್ಕ್ ಪತ್ತೆ ಕೂಡ ಆಗಿರುವಂತದ್ದು. ಎಸ್ಐಟಿ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಪೆನ್ ಡ್ರೈವ್ ಕೂಡ ರವಾನೆಯಾಗಿದೆ. ಇನ್ನು ನಂತರ ಪ್ರಯೋಗಾಲಯದ ವರದಿ ಬಂದ ನಂತರ ಸತ್ಯಾಸತ್ಯತೆ ಬಯಲು ಕೂಡ ಆಗಲಿದೆ. ಈ ರೀತಿಯಾಗಿ ಏನು ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ಇದೆ, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಹೊಸ ಟ್ವಿಸ್ಟ್ ಅಂತಾನೆ ಹೇಳ್ಬೋದು. ಬಿಜೆಪಿ ನಾಯಕ ಪ್ರೀತಂ ಗೌಡರ ಆಪ್ತರ ಮನೆಯಲ್ಲಿ ಪೆನ್ ಡ್ರೈವ್ಗಳು ಪತ್ತೆಯಾಗಿರುವಂತದ್ದು. ಈ ರೀತಿಯಾಗಿ ಏನು ಎಸ್ಐಟಿ ತಂಡ ದಾಳಿ ಕೂಡ ಮಾಡಿತ್ತು. ದಾಳಿಯ ವೇಳೆ ಹತ್ತು ಪೆನ್ ಡ್ರೈವ್ಗಳು ಮತ್ತು ಹಾರ್ಡ್ ಡಿಸ್ಕ್ ನ ಪತ್ತೆಯನ್ನ ಮಾಡಲಾಗಿದೆ. ಇದೇ ರೀತಿಯಲ್ಲಿ ಎಸ್ಐಟಿ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಪೆನ್ ಡ್ರೈವ್ ನ ರವಾನೆ ಕೂಡ ಮಾಡಲಾಗಿದೆ. ಇನ್ನು ಪ್ರಯೋಗಾಲಯದ ವರದಿ ಬಂದ ನಂತರ ಸತ್ಯಾಸತ್ಯತೆ ಬಯಲು ಕೂಡ ಆಗಲಿದೆ. ಈ ರೀತಿಯಾಗಿ ಹಾಸನ ಜಿಲ್ಲೆಯ ವಿವಿಧೆಡೆ ವಿಶೇಷ ತನಿಖಾ ತಂಡ ದಾಳಿ ಕೂಡ ಮಾಡಿತ್ತು. ಈ ದಾಳಿಯಲ್ಲಿ ಈಗ ಪ್ರೀತಂ ಗೌಡ ನಾಯಕ, ಅಂದ್ರೆ ಬಿಜೆಪಿ ನಾಯಕ ಏನಿದ್ದಾರೆ ಪ್ರೀತಂ ಗೌಡ, ಇವರ ಆಪ್ತರ ಮನೆಯಲ್ಲಿ ಹತ್ತು ಪೆನ್ ಡ್ರೈವ್ಗಳು ಆ ಡಿಸ್ಕ್ ಪತ್ತೆಯಾಗಿರುವಂತದ್ದು. ಏನು ವಿಶೇಷ ವಿಶೇಷ ತನಿಖಾ ತಂಡ ಇದೆ. ಈ ತನಿಖಾ ತಂಡ ಈ ಪೆನ್ ಡ್ರೈವ್ ಗಳನ್ನ ಈಗ ಪ್ರಯೋಗಾಲಯಕ್ಕೆ ರವಾನೆ ಕೂಡ ಮಾಡಲಾಗಿದೆ. ಪ್ರಯೋಗಾಲಯದ ವರದಿ ಬಂದ ನಂತರ ಸತ್ಯಾಸತ್ಯತೆ ಬಯಲು ಕೂಡ ಆಗ್ಲಿದೆ. ಈ ರೀತಿಯಾಗಿ ಏನು ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ವಿಶೇಷ ತನಿಖಾ ತಂಡ ಬಹಳ ಹಾಸನದ ಎಲ್ಲಾ ಕಡೆ ಕೂಡ ದಾಳಿಯನ್ನ ಮಾಡ್ತಾ ಇತ್ತು, ಬಹಳಷ್ಟು ತನಿಖೆ ಕೂಡ ನಡೀತಾ ಇತ್ತು. ಇದೇ ವೇಳೆಯಲ್ಲಿ ಈಗ ಏನು ಹಾಸನ ಜಿಲ್ಲೆಯ ವಿವಿಧೆಡೆ ವಿಶೇಷ ತನಿಖಾ ತಂಡ ದಾಳಿ ಮಾಡಿತ್ತು. ಈ ವೇಳೆಯಲ್ಲಿ ಬಿಜೆಪಿ ನಾಯಕ ಯಾರು ಪ್ರೀತಂ ಗೌಡ ಆಪ್ತರ ಮನೆಯಲ್ಲಿ ಈಗ ಪೆನ್ ಡ್ರೈವ್ಗಳು ಪತ್ತೆಯಾಗಿರುವಂತದ್ದು, ಹತ್ತು ಪೆನ್ ಡ್ರೈವ್ ಮತ್ತೆ ಆ ಡಿಸ್ಕ್ ಪತ್ತೆಯಾಗಿರುವಂತದ್ದು. ಇನ್ನು ಅದನ್ನ ಎಸ್ I T ತಂಡ ಏನಿದೆ, ಈ ತಂಡ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಪೆನ್ ಡ್ರೈವ್ ನ ರವಾನೆ ಕೂಡ ಮಾಡಲಾಗಿದೆ. ಏನು ಪ್ರಯೋಗಾಲಯದ ವರದಿ ಬಂದ ನಂತರ ಸತ್ಯಾಸತ್ಯತೆ ಬಯಲು ಕೂಡ ಆಗ್ಲಿದೆ. ಯಾವ ಪೆನ್ ಡ್ರೈವ್, ಯಾಕೆ ಪೆನ್ ಡ್ರೈವ್ಗಳು ಅಲ್ಲಿ ಬಂತು, ಪೆನ್ ಡ್ರೈವ್ ನಲ್ಲಿ ಏನಿದೆ, ಎಲ್ಲಾ ವಿಚಾರಗಳು ಕೂಡ ಪ್ರಯೋಗಾಲಯದ ವರದಿ ಬಂದ ನಂತರ ಆಚೆ ಬರ್ಲಿದೆ, ಬಯಲು ಕೂಡ ಆಗ್ಲಿದೆ. ಈ ರೀತಿಯಾಗಿ ಏನು ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಪ್ರೀತಮ್ ಗೌಡರ ಆಪ್ತರ ಮನೆಯಲ್ಲಿ ಪೆನ್ ಡ್ರೈವ್ಗಳು ಪತ್ತೆಯಾಗಿರುವಂತದ್ದು. ಹಾಸನದ ಎಲ್ಲೆಡೆ ಈ ರೀತಿಯಾಗಿ ದಾಳಿ ಎಸ್ I T ತಂಡ ಏನಿದೆ ಇದು ದಾಳಿಯನ್ನು ಕೂಡ ಮಾಡಿತ್ತು. ಇದೇ ನಿಟ್ಟಿನಲ್ಲಿ ಈಗ ಬಿಜೆಪಿ ನಾಯಕ ಪ್ರೀತಮ್ ಗೌಡ ಏನಿದ್ದಾರೆ ಇವರ ಆಪ್ತರ ಮನೆಯಲ್ಲಿ ಪೆನ್ ಡ್ರೈವ್ಗಳು ಕೂಡ ಪತ್ತೆಯಾಗಿರುವಂತದ್ದು. ಎಸ್ ಏನು ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಿಸಿ ಈಗ ಹಾಸನ ಜಿಲ್ಲೆಯ ವಿವಿಧೆಡೆ ದಾಳಿ ನಡೆಸಿರುವಂತ ಎಸ್ I T ತಂಡ, ಅಂದ್ರೆ ವಿಶೇಷ ತನಿಖಾ ತಂಡ ಏನಿದೆ ಇದು ದಾಳಿ ಕೂಡ ಮಾಡಿತ್ತು. ಇದೇ ವೇಳೆಯಲ್ಲಿ ಏನು ಬಿಜೆಪಿ ನಾಯಕ ಪ್ರೀತಮ್ ಗೌಡರ ಆಪ್ತರ ಮನೆಯಲ್ಲಿ ಹತ್ತು ಪೆನ್ ಡ್ರೈವ್ಗಳು ಹಾರ್ಡ್ ಡಿಸ್ಕ್ ಪತ್ತೆಯಾಗಿದೆ. ಇನ್ನು ಪ್ರೀತಮ್ ಗೌಡ ಆಪ್ತರು ಮತ್ತು ಪ್ರಕರಣದ ಸಂಬಂಧ ಈಗಾಗಲೇ ಬಂಧನಕ್ಕೊಳಗಾಗಿರುವ ಮನೆಗಳ ಮೇಲೆ ಎಸ್ I T ದಾಳಿ ಕೂಡ ನಡೆಸಿತ್ತು. ಈಗ ವಶಕ್ಕೆ ಪಡೆದಿರುವ ಪೆನ್ ಡ್ರೈವ್ಗಳನ್ನ ಎಸ್ I T ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳಿಸಿಕೊಡಲಿದೆ. ಏನು ಪ್ರೀತಮ್ ಗೌಡ ಆಪ್ತರ ಮನೆಯಲ್ಲಿ ದೊರೆತ ಪೆನ್ ಡ್ರೈವ್ ಪ್ರಜ್ವಲ್ ಪ್ರಕರಣಕ್ಕೆ ಸಂಬಂಧಿಸಿದೆ ಹೌದಾ ಅಥವಾ ಇಲ್ವಾ, ಆ ಪೆನ್ ಡ್ರೈವ್ ಅಲ್ಲಿ ಏನಿದೆ, ಈ ರೀತಿಯಾಗಿ ಏನು ವಿಧಿವಿಜ್ಞಾನ ಪ್ರಯೋಗಾಲಯದ ವರದಿ ಬಂದ ಬಳಿಕವಷ್ಟೇ ತಿಳಿದು ಕೂಡ ಬರಲಿದೆ. ಇನ್ನು ಹಾಸನದ ಹದಿನೆಂಟು ಕಡೆ ನಡೆಸಿದ ದಾಳಿಯಲ್ಲಿ ಎಸ್ I T ಮಹತ್ವದ ದಾಖಲೆಗಳನ್ನು ಕೂಡ ವಶಪಡಿಸಿಕೊಂಡಿದೆ. ಏಳು ಪೆನ್ ಡ್ರೈವ್, ಆರು ಹಾರ್ಡ್ ಡಿಸ್ಕ್, ನಾಲ್ಕು ಲ್ಯಾಪ್ಟಾಪ್, ಮೂರು ಡೆಸ್ಕ್ಟಾಪ್ ವಶಕ್ಕೆ ಪಡೆದಿದೆ. ಇನ್ನು ದಾಳಿ ನಡೆಸಿದ ಕಡೆಯಲ್ಲಿ ಸಿಕ್ಕ ಸಿಸಿ ಕ್ಯಾಮೆರಾಗಳ ದೃಶ್ಯಗಳನ್ನು ಕೂಡ ಪರಿಶೀಲನೆ ಮಾಡಲಾಗ್ತಿದೆ. ಇನ್ನು ಪತ್ತೆಯಾದ ಹಾರ್ಡ್ ಡಿಸ್ಕ್ ಗಳಲ್ಲಿರುವ ವಿಡಿಯೋಗಳನ್ನು ಕೂಡ ಪರಿಶೀಲನೆ ಮಾಡಲಾಗ್ತಾ ಇದೆ. ಇನ್ನು ವಿಡಿಯೋಗಳನ್ನ ಪೆನ್ ಡ್ರೈವ್, ಲ್ಯಾಪ್ಟಾಪ್ ಹಾಗೂ ಡೆಸ್ಕ್ಟಾಪ್ ಗೆ ಕಾಪಿ ಮಾಡಿ ನಂತರ ಬೇರೆಯವರಿಗೆ ಹಂಚಿರುವ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಎಸ್ ಈ ರೀತಿಯಾಗಿ ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಏನಿದ್ರು ಅವರ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಬಿಜೆಪಿ ನಾಯಕ ಪ್ರೀತಮ್ ಗೌಡರ ಆಪ್ತರ ಮನೆಯಲ್ಲಿ ಹತ್ತು ಪೆನ್ ಡ್ರೈವ್ ಮತ್ತೆ ಹಾರ್ಡ್ ಡಿಸ್ಕ್ ಪತ್ತೆಯಾಗಿರುವಂತದ್ದು. ಎಸ್ I T ತಂಡ ಹದಿನೆಂಟು ಕಡೆ, ಹಾಸನದ ಹದಿನೆಂಟು ಕಡೆ ದಾಳಿಯನ್ನು ಕೂಡ ನಡೆಸಿತ್ತು. ಈ ದಾಳಿಯಲ್ಲಿ ಈಗ ಪೆನ್ ಡ್ರೈವ್ಗಳು, ಡೆಸ್ಕ್ಟಾಪ್ಗಳು, ಹಾರ್ಡ್ ಡಿಸ್ಕ್ಗಳು ಈ ರೀತಿಯಾಗಿ ಇದನ್ನೆಲ್ಲ ವಶಕ್ಕೂ ಕೂಡ ಪಡ್ಕೊಂಡಿದ್ದೆ. ಏನು ವಿಧಿವಿಜ್ಞಾನ ಪ್ರಯೋಗಾಲಯ ಇದೆ, ಪ್ರಯೋಗಾಲಯಕ್ಕೆ ಪೆನ್ ಡ್ರೈವ್ ನ ರವಾನೆ ಕೂಡ ಮಾಡಲಾಗಿದೆ. ಪ್ರಯೋಗಾಲಯದ ವರದಿ ಬಂದ ನಂತರ ಸತ್ಯಾಸತ್ಯತೆ ಬಯಲು ಕೂಡ ಆಗ್ಬೇಕಾಗಿದೆ. ಎಸ್ ಏನು ಈ ರೀತಿಯಾಗಿ ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಹಾಸನದ ವಿವಿಧೆಡೆ ಈಗ ಎಸ್ I T ತಂಡ ದಾಳಿ ಕೂಡ ಮಾಡಿತ್ತು. ಬಹಳಷ್ಟು ತನಿಖೆಯನ್ನು ಕೂಡ ಮಾಡ್ತಾ ಇತ್ತು. ಈ ತನಿಖಾ ತಂಡ ಈಗ ಬಿಜೆಪಿ ನಾಯಕ ಪ್ರೀತಮ್ ಗೌಡ ಆಪ್ತರ ಮನೆಯಲ್ಲಿ ಹತ್ತು ಪೆನ್ ಡ್ರೈವ್ಗಳು ಮತ್ತೆ ಹಾರ್ಡ್ ಡಿಸ್ಕ್ ಕೂಡ ಪತ್ತೆಯಾಗಿದೆ. ಅದನ್ನ ವಶಕ್ಕೂ ಕೂಡ ಪಡ್ಕೊಂಡಿದ್ದಾರೆ. ಇದನ್ನ ಏನು ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಪೆನ್ಡ್ರೈವ್ ಕೂಡ ರವಾನೆಯಾಗಿದೆ. ಪ್ರಯೋಗಾಲಯದ ವರದಿ ಬಂದ ನಂತರ ಸತ್ಯಾಸತ್ಯತೆ ಬಯಲಾಗಬೇಕಿದೆ. ಪೆನ್ಡ್ರೈವ್ ನಲ್ಲಿ ಏನಿದೆ, ಈ ಪೆನ್ಡ್ರೈವ್ ಪ್ರಜ್ವಲ್ ಪ್ರಕರಣಕ್ಕೆ ಸಂಬಂಧಿಸಿದ ಅಥವಾ ಯಾವ ವಿಡಿಯೋಗಳಿದೆ, ಈ ರೀತಿಯ ಈ ರೀತಿಯಾಗಿ ಎಲ್ಲ ಕೂಡ ಮಾಹಿತಿ ಏನು ಒಂದು ಸತ್ಯಾಸತ್ಯತೆ ಏನಿದೆ ಇದು ಪ್ರಯೋಗಾಲಯದ ವರದಿ ಬಂದ ನಂತರವೇ ಕೂಡ ತಿಳಿಬೇಕಾಗಿದೆ. ಎಸ್ ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನರಸಿಂಹಮೂರ್ತಿ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಏನು ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ಈಗ ಎಸ್ I T ತಂಡ ಹಾಸನದ ವಿವಿಧೆಡೆ ದಾಳಿ ಕೂಡ ಮಾಡಿತ್ತು. ಈ ದಾಳಿಯಲ್ಲಿ ಈಗ ಏನು ಬಿಜೆಪಿ ನಾಯಕ ಪ್ರೀತಮ್ ಗೌಡ ಆಪ್ತರ ಮನೆಯಲ್ಲಿ ಹತ್ತು ಪೆನ್ಡ್ರೈವ್ ಕೂಡ ಪತ್ತೆಯಾಗಿದೆ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು NEWS ಡೆಸ್ಕ್ ನಿಂದ ನರಸಿಂಹಮೂರ್ತಿ ನನ್ನೊಟ್ಟಿಗೆ ಇದ್ದಾರೆ. ಎಸ್ ನರಸಿಂಹಮೂರ್ತಿ, ಏನಿದೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ?
ಆ ಹೆಸರಂಜಿತಾ, ಈ ವಿಚಾರವಾಗಿ ಈಗಾಗ್ಲೇ ಸಾಕಷ್ಟು ಚರ್ಚೆಯಲ್ಲಿರುವಂತದ್ದು ಮತ್ತೆ ರಾಜಕೀಯವಾಗಿ ಒಂದಿಷ್ಟು ಕೆಸರೆರಚಾಟ ಇದ್ದೇ ಇರುವಂತದ್ದು. ಸದ್ಯಕ್ಕೆ ಈ ಪ್ರಕರಣ ಮುಗಿದೇ ಇರುವಂತದ್ದು. ಈಗಾಗಲೇ ನ್ಯಾಯಾಲಯದಲ್ಲಿ ಇರೋದ್ರಿಂದ ಸದ್ಯಕ್ಕೆ ಮುಗಿಯುವ ಅಂತ ಯಾವುದೇ ಲಕ್ಷಣಗಳು ಸಹ ಕಾಣ್ತಾ ಇಲ್ಲ. ಈ ಬೆನ್ನಲ್ಲಿ ಒಂದಿಷ್ಟು ಎಸ್ ಐ ಟಿ ಅವರ ತನಿಖೆಯನ್ನ ಮತ್ತಷ್ಟು ಚುರುಕು ಮಾಡಿರುವಂತದ್ದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಎಸ್ ಐ ಟಿ ಅವರ ನಡೆ ಯಾ ಒಂದಿಷ್ಟು ಚರ್ಚೆಗೆ ಮತ್ತೆ ಅನುಮಾನಕ್ಕೆ ಕಾಡುವ ಕಾರಣವಾಗಿರುವಂತದ್ದು ವಿರೋಧ ಪಕ್ಷದವ್ರಿಗೆ.
ಹ್ಮ್ ಹ್ಮ್
ಯಾಕೆ ಅಂದ್ರೆ ಎಸ್ ಐ ಟಿ ಅವರು ಈ ಹಿಂದೆ ಮೊದಲು ಫಸ್ಟ್ ಎಫ್ I R ಆಗಿದ್ದಂತ ನವೀನ್ ಗೌಡ, ಅಂದ್ರೆ ಕಾಂಗ್ರೆಸ್ ಕಾರ್ಯಕರ್ತರಾದಂತಹ ನವೀನ್ ಗೌಡರನ್ನ ಬಂಧಿಸ ಇದುವರೆಗೂ ಬಂಧನ ಮಾಡಿಲ್ಲ.
ಹ್ಮ್ ಹ್ಮ್
ಜೊತೆಗೆ ಅವರ ಜೊತೆಗಿದ್ದಂತಹ ಆ ನವೀನ್ ಗೌಡ ಮತ್ತೆ ಚೇತನ್ ಚೇತನ್ ಗೌಡ ಮತ್ತೆ ಪುಟ್ಟಿ ಪುಟ್ಟಿ ಅಂತ ಪುಟ್ಟಿ ಅಲಿಯಾಸ್ ಪುಟ್ಟರಾಜು, ಮತ್ತೆ ಇನ್ನೊಬ್ರು ಮುಖ್ಯವಾಗಿ ಪೆನ್ಡ್ರೈವ್ ಇಟ್ಕೊಂಡಿದ್ದಂತಹ ವ್ಯಕ್ತಿ ಕಾರ್ ಚಾಲಕ ಆದಂತಹ ಕಾರ್ತಿಕ್ ನನ್ನ ಈವರೆಗೂ ಬಂಧನ ಮಾಡಿಲ್ಲ.
ಹ್ಮ್ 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 ಹ್ಮ್
ಆದರೆ ಅದೇ ಪ್ರಕರಣದ ಆರ ಆರನೇ ಮತ್ತೆ ಏಳನೇ ಆರೋಪಿಯನ್ನ ಬಂಧನ ಮಾಡಲಾಗಿದೆ. ಆ ಆರು ಮತ್ತೆ ಏಳನೇ ಆರೋಪಿ ಲಿಖಿತ್ ಮತ್ತೆ ಚೇತನ್ ಅಂತ.
ಹ್ಮ್
ಇಲ್ಲಿ ಕಾಂಗ್ರೆಸ್ ಕಾರ್ಯಕರ್ತ ಮತ್ತೆ ಪ್ರೀತಮ್ ಗೌಡರ ಆಪ್ತ ಅಂತ ಹೇಳ್ಕೊಂಡಿರುವಂತಹ ಚೇತನ್ ಮತ್ತೆ ಚೇತನ್ ಗೌಡ ಇಬ್ರು ಸಹ ಸಬ್ ಬೇರೆ ಬೇರೆ ಇದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಆ ಕಾಂಗ್ರೆಸ್ ಕಾರ್ಯಕರ್ತರಾಗಿರುವಂತಹ ಚೇತನ್ ಗೌಡ ಬೇರೆ, ಪ್ರೀತಮ್ ಜೊತೆಗಿರುವಂತಹ ಅಂದ್ರೆ ಆಪ್ತರಾಗಿರುವಂತಹ ಚೇತನ್ನೇ ಬೇರೆ. ಈಗ ಬಿಜೆಪಿ ಅವರಲ್ಲಿ ಕಾರ್ಯಕರ್ತರಾಗಿರುವಂತಹ ಬಿಜೆಪಿಯ ಮಾಜಿ ಶಾಸಕರಾಗಿರುವಂತಹ ಪ್ರೀತಮ್ ಗೌಡರ ಆಪ್ತರಾಗಿರುವಂತಹ ಚೇತನ್ ಮತ್ತೆ ಲಿಖಿತ್ ಅವರನ್ನ ಬಂಧನ ಮಾಡಲಾಗಿದೆ.
ಹ್ಮ್ ಹ್ಮ್
ಅಂದ್ರೆ ಪ್ರಕರಣದ ಆರು ಮತ್ತೆ ಏಳನೇ ಆರೋಪಿ ಅವರು.
ಹ್ಮ್ ಹ್ಮ್ ಹ್ಮ್
ಅವರಲ್ಲಿ ಅವರ ಅವರ ಬಳಿ ಸಿಕ್ಕಿರುವಂತಹ ಆ ಪೆನ್ ಡ್ರೈವ್ ಗಳನ್ನ ಮತ್ತೆ ಏನು ಹಾರ್ಡ್ ಡಿಸ್ಕ್ ಹಾರ್ಡ್ ಡಿಸ್ಕ್ ಏನಿದೆ ಮತ್ತೆ ಡೆಸ್ಕ್ಟಾಪ್ ಡೆಸ್ಕ್ಟಾಪ್ ಏನಿದೆ ಅದನ್ನೆಲ್ಲ ಇವರು ವಶಕ್ಕೆ ಪಡೆದಿದ್ದಾರೆ.
ಹ್ಮ್ ಹ್ಮ್
ವಶಕ್ಕೆ ಪಡೆದು ಈಗಾಗಲೇ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ ಸಹ ಅದು ವಿಧಿಸಿರುವಂತದ್ದು.
ಹ್ಮ್
ಇದು ಒಂದು ಕಡೆ. ಮತ್ತೆ ಇನ್ನೊಂದು, ಈಗ ಹಾಸನ ಜಿಲ್ಲೆಯಲ್ಲಿ ಸುಮಾರು ಹದಿನೆಂಟು ಕಡೆ ದಾಳಿಯಾಗಿರುವಂತದ್ದು. ಎಸ್ ಐ ಟಿ ಏಕಕಾಲದಲ್ಲಿ ಹದಿನೆಂಟು ಕಡೆ ಈ ಈ ಪ್ರಜ್ವಲ್ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಾಸನ ಜಿಲ್ಲೆಯಲ್ಲಿ ದಾಳಿ ಮಾಡಿ ದಾಳಿಯಲ್ಲಿ ಸಿಕ್ಕಿರುವಂತಹ ಹತ್ತು ಪೆನ್ ಡ್ರೈವ್ಗಳು ಮತ್ತೆ ಹಾರ್ಡ್ ಡಿಸ್ಕ್ ಪತ್ತೆಯಾಗಿದೆ. ಮತ್ತೆ ಬಂಧನಕ್ಕೊಳಗಾದ ಈಗ ಎಲ್ಲಾ ಏನು ಹಾರ್ಡ್ ಡಿಸ್ಕ್ ಸಿಕ್ಕಿರುವಂತಹ ಎಲ್ಲಾ ಪರಿಕರಗಳನ್ನ, ವಸ್ತುಗಳನ್ನ ಈಗಾಗಲೇ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ರವಾನಿಸಲಾಗಿದೆ. ಆಮೇಲೆ ಈ ಹಿಂದೆ ಬಂದಿಲ್ ಬಂಧನ ಬಂಧನಕ್ಕೊಳಗಾಗಿದ್ದ ಎಲ್ಲಾ ಪೆನ್ ಡ್ರೈವ್ ಮತ್ತೆ ಏನೇನ್ ವಶಪಡಿಸ್ಕೊಂಡಿದ್ರು ಎಸ್ ಐ ಟಿ ಅದನ್ನೆಲ್ಲ ಪ್ರಯ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳಿಸಲಾಗಿದೆ.
ಹ್ಮ್ ಹ್ಮ್ ಹ್ಮ್
ವಿಧಿವಿಜ್ಞಾನದ ಪ್ರಯೋಗದ ವರದಿ ಬಂದ ನಂತರವೇ ಅಲ್ಲಿ ಸಿಕ್ಕಿರುವಂತಹ ಪೆನ್ ಡ್ರೈವ್ಗಳಾಗ್ಲಿ ಮತ್ತೆ ಡೆಸ್ಟೈಪ್ ಡೆಸ್ಕ್ಟಾಪ್ ಗಳಲ್ಲಿ ಏನ್ ಸೇವ್ ಆಗಿದೆ, ಡೆಸ್ಕ್ಟಾಪ್ ಇಂದ ಬೇರೆ ಯಾರಿಗೆ ಶೇರ್ ಆಗಿದೆ ಅನ್ನೋ ಒಂದು ವಿಚಾರ ಪ್ರತಿಯೊಂದು ಸಹ ಅಲ್ಲಿ ವಿಧಿವಿಜ್ಞಾನದಲ್ಲಿ ಲ್ಯಾಬ್ ಅಲ್ಲಿ ಟೆಸ್ಟ್ ಆದ ನಂತರವೇ ಅದರದ ವರದಿ ಬರ್ಬೇಕಾಗಿದೆ.
ಎಸ್
ವರದಿ ಬಂದ ನಂತರ ಇಲ್ಲಿ ಅಲ್ಲಿ ಸಿಕ್ಕಿರುವಂತಹ ಅಸಲಿ ಪೆನ್ ಡ್ರೈವ್ಗಳು ಯಾವುದು, ನಕಲಿ ಯಾವುದು, ಅದರಲ್ಲಿ ಯಾವ ವಿಚಾರ ಇತ್ತು, ಯಾವ ವಿಡಿಯೋ ಇತ್ತು ಅನ್ನೋದು ತಿಳಿದು ಬರ ತಿಳಿದು ಬರ್ಬೇಕಾಗಿರುವಂತದ್ದು.
ಹ್ಮ್ ಹ್ಮ್
ಈಗಾಗ್ಲೇ ಆ ಈ ಹಿಂದೆ ಬ ಈಗ ಹದಿನೆಂಟು ಕಡೆ ಮಾಡಿರುವಂತಹ ದಾಳಿಯಲ್ಲಿ ಆ ಏಳು ಪೆನ್ ಡ್ರೈವ್ಗಳು, ಆರು ಹಾರ್ಡ್ ಡಿಸ್ಕ್ಗಳು, ಮತ್ತೆ ನಾಲ್ಕು ಲ್ಯಾಪ್ಟಾಪ್ಗಳು, ಮತ್ತೆ ಮೂರು ಡೆಸ್ಕ್ಟಾಪ್ಗಳು, ಈ ರೀತಿಯಾದಂತಹ ಎಲ್ಲಾ ವಸ್ತುಗಳನ್ನ ಈಗಾಗ್ಲೇ ಸೀಸ್ ಮಾಡಿಕೊಂಡು ಪ್ರಯೋಗಾಲಯಕ್ಕೆ ಕಳಿಸಿದ್ದಾಗಿದೆ.
ಹ್ಮ್ ಹ್ಮ್
ಈಗ ಆದ ನಂತರ ಯಾವ ರೀತಿಯಾದಂತ ಬೆಳವಣಿಗೆ ಪಡಿತಾ ಇದೆ ಅಂದ್ರೆ, ಈಗ ಕೇವಲ ಬರೀ ಆ ಬಿಜೆಪಿ ಕಾರ್ಯಕರ್ತರ ಮಾತ್ರ ಇಲ್ಲಿ ಭಾಗಿಯಾಗಿದ್ದಾರಾ, ಹಾಗಾದ್ರೆ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಈ ಕೈವಾಡ ಇಲ್ವಾ ಅನ್ನೋ ಒಂದಿಷ್ಟು ವಿಚಾರಗಳು ಈಗಾಗಲೇ ಚರ್ಚೆಯಲ್ಲಿರುವಂತದ್ದು.
ಹ್ಮ್ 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 ಹ್ಮ್
ಅಂದ್ರೆ ವಿರೋಧ ಪಕ್ಷದವರ ಆರೋಪ ಏನು, ಬಿಜೆಪಿ ಅವ್ರನ್ನ ಟಾರ್ಗೆಟ್ ಮಾಡಿ ಕಾರ್ಯಕರ್ತರನ್ನ ಬಂಧನ ಮಾಡಲಾಗಿದೆ, ಅವರಲ್ಲಿ ಸಿಕ್ಕಂತ ಯಾವ್ದೋ ಪೆನ್ ಡ್ರೈವ್ ಗಳನ್ನ ಇವರು ವಶಕ್ಕೆ ಪಡ್ಕೊಂಡು ಪ್ರಯೋಗಾಲಯಕ್ಕೆ ಕಳಿಸಿದ್ದಾರೆ. ನೋಡೋಣ ವರದಿ ಬಂದ ನಂತರ ಯಾವ ರೀತಿಯಾದಂತ ಆ ತೀರ್ಮಾನವನ್ನ ಕೈಗೊಳ್ತದೆ ಎಸ್ ಐ ಟಿ ಅನ್ನೋದನ್ನು ಸಹ ಆ ನಾವು ಅವರು ಹೇಳ್ತಾ ಇರುವಂತದ್ದು.
ಹ್ಮ್
ಈಗಾಗ್ಲೇ ಕುಮಾರಸ್ವಾಮಿ ಅವರಾಗ್ಲಿ ಮತ್ತೆ ಇನ್ನೊಂದ ಬೇರೆ ಯಾವ ಮೈತ್ರಿ ಪಕ್ಷದಲ್ಲಿ ಯಾರೇ ನಾಯಕರಾಗ್ಲಿ ಹೇಳ್ತಾ ಇರುವಂತದ್ದು ಎಸ್ ಐ ಟಿ ತನಿಖೆ ಸರಿ ಇಲ್ಲ, ಅವರ ಆಯಾಮ ತನಿಖೆ ಮಾಡ್ತಾ ಇರುವಂತ ಆಯಾಮ ಸರಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಎಸ್ ಐ ಟಿ ಅಂದ್ರೆ ಸಿದ್ದರಾಮಯ್ಯ ಶಿವಕುಮಾರ್ ಅನ್ನೋ ಒಂದು ಇನ್ವೆಸ್ಟಿಗೇಷನ್ ಅನ್ನೋ ತರ ಒಂದಿಷ್ಟು ತಂಡ ಅನ್ನೋ ತರನೇ ಈಗಾಗ್ಲೇ ಎಸ್ ಐ ಟಿ ಅನ್ನ ಎಲ್ಲ ಕಡೆ ವ್ಯಂಗ್ಯವಾಗಿ ಇದ್ ಮಾಡ್ತಾ ಇರುವಂತದ್ದು. ಈ ಬೆನ್ನಲ್ಲಿ ಇವರು ಸಹ ಎಸ್ ಐ ಟಿ ಅವರು ಸಹ ತನಿಖೆ ಈ ರೀತಿಯಾದಂತ ಒಂದು ಆ ಬೇರೆ ಅನುಮಾನಕ್ಕೆ ಕಾರಣ ಆಗ್ತಾ ಇರೋದು ಸಹ ಇಲ್ಲಿನ ನಾವು ನಮೂದಿಸ್ಬೇಕಾಗ್ತದೆ.
ಹ್ಮ್ ಹ್ಮ್ ಎಸ್
ಯಾಕೆಂದ್ರೆ ಆ ಅವ್ರು ನಮ್ಮ ಕಾಂಗ್ರೆಸ್ ಅವ್ರನ್ನ ಮಾತ್ರ ಆ ಬಂಧನ ಮಾಡಿಲ್ಲ ಈವರೆಗೂ. ನಾಲ್ಕು ಆರೋಪಿಗಳೇನಿದ್ರು ಅವ್ರು ಯಾರನ್ನೂ ಬಂಧನ ಆಗಿಲ್ಲ. ಅದರಲ್ಲೂ A one, A two, A three, four, five ವರ್ಗೂ ಇರುವಂತಹ ಕಾರ್ಯಕರ್ತರನ್ನ ಯಾರನ್ನು ಬಂಧಿಸೇ ಇಲ್ಲ ಆರೋಪಿಗಳನ್ನ.
ಹ್ಮ್ ಹ್ಮ್
ಬರೀ ಕೇವಲ ಆರು ಏಳನೇ ಲಾ ಕೊನೆಯ ಹಂತದಲ್ಲಿರುವಂತಹ ಆ ಆರೋಪಿಗಳನ್ನ, ಅದು ಬಿಜೆಪಿಯವರ ಕಾರ್ಯಕರ್ತ ಮತ್ತೆ ಆಪ್ತರು ಅಂತ ಹೇಳ್ತಾ ಇದ್ದ ಮುಖಂಡರ ಆಪ್ತರು ಅಂತ ಹೇಳ್ತಾ ಇರುವಂತಹ ಅವ್ರನ್ನ ಬಂಧನ ಮಾಡಲಾಗಿದೆ ಅನ್ನೋದು ಒಂದಿಷ್ಟು ಗೊಂದಲಕ್ಕೆ ಕಾರಣ ಆಗಿರೋದು. ಈಗ ವಿಧಿವಿಜ್ಞಾನದ ಪ್ರಯೋಗಾಲಯ ಯಾವ ರೀತಿಯಾದಂತಹ ಒಂದು ಸ್ಟ್ಯಾಂಡ್ ಅನ್ನ ವರದಿಯನ್ನ ನೀಡ್ತದೆ, ಅದ್ರ ಮೇಲೆ ಈ ಪ್ರಕರಣ ಮತ್ತಷ್ಟು ತಿರುವು ಪಡ್ಕೊಳ್ಳುವಂತ ಸಾಧ್ಯತೆ ಇದೆ ರಂಜಿತಾ.
ಎಸ್ ಎಸ್ ಧನ್ಯವಾದಗಳು ನರಸಿಂಹಮೂರ್ತಿ ಅವರೇ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಕೇಳಿದ್ರಲ್ಲ, ಇದೊಂದು ಪ್ರಕರಣ ಬಹಳಷ್ಟು ಹಾದಿಯಲ್ಲಿ ಬಹಳಷ್ಟು ಹಾದಿಯನ್ನ ಹಿಡಿತಾ ಇದೆ. ಒಬ್ರು ಹೇಳ್ತಾರೆ ಈಗ ಕಾಂಗ್ರೆಸ್ ಈಗ ಎಸ್ ಐ ಟಿ ತಂಡ ಅನ್ನೋದು ಸರಿಯಾಗಿ ವಿಚಾರಣೆಯನ್ನ ಮಾಡ್ತಾ ಇಲ್ಲ, ಕಾಂಗ್ರೆಸ್ ಪರ ಇದೆ. ಏನು ಯಾಕೆ ಬಿಜೆಪಿ ನಾಯಕರ ಮೇಲೇನೆ ಈಗ ಪೆನ್ಡ್ರೈವ್ ಅನ್ನ ದಾಳಿಯನ್ನ ಮಾಡಿದ್ದಾರೆ, ಈಗ ಯಾಕೆ ಬೇರೆಯವರು ಕೂಡ ಇಲ್ವಾ, ಎ ಒನ್ ಎ ಟು ಆರೋಪಿ ಇಲ್ವಾ, ಈ ರೀತಿಯಾಗಿ ಪ್ರಶ್ನೆಗಳು ಕೂಡ ಮೂಡ್ತಾ ಇದೆ. ಆದ್ರೆ ಈಗ ಸದ್ಯಕ್ಕೆ ಏನು ಬಿಜೆಪಿ ನಾಯಕ ಪ್ರೀತಮ್ ಗೌಡರ ಆಪ್ತರ ಮನೆಯಲ್ಲಿ ಹತ್ತು ಪೆನ್ಡ್ರೈವ್ ಗಳನ್ನು ಕೂಡ ವಶಕ್ಕೆ ತಗೊಂಡಿದ್ದಾರೆ. ಅದನ್ನ ವಿಧಿವಿಜ್ಞಾನ ಪ್ರಯೋಗಾಲಯ ಏನಿದೆ ಆ ಪ್ರಯೋಗಾಲಯಕ್ಕೂ ಕೂಡ ಕಳಿಸಿದ್ದಾರೆ. ನೋಡ್ಬೇಕಾಗಿದೆ ಎಲ್ಲ ಕೂಡ ತನಿಖೆ ಅಂದ್ರೆ ವರದಿ ಬಂದ ನಂತರ ಸತ್ಯಾಸತ್ಯತೆ ಬಯಲು ಕೂಡ ಆಗ್ಲಿದೆ. ನೆಕ್ಸ್ಟ್ ಎಸ್, ಏನೋ ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ಹಾಸನ ಜಿಲ್ಲೆಯ ವಿವಿಧೆಡೆ ವಿಶೇಷ ತನಿಖಾ ತಂಡ ದಾಳಿ ಕೂಡ ಮಾಡಿತ್ತು, ಬಹಳಷ್ಟು ದಾಳಿಯನ್ನ ಮಾಡಿತ್ತು, ತನಿಖೆಯನ್ನ ಕೂಡ ಮಾಡ್ತಾ ಇತ್ತು. ಈಗ ಇದೇ ನಿಟ್ಟಿನಲ್ಲಿ ಏನು ಬಿಜೆಪಿ ನಾಯಕ ಪ್ರೀತಮ್ ಗೌಡರ ಆಪ್ತರ ಮನೆಯಲ್ಲಿ ಹತ್ತು ಪೆನ್ ಡ್ರೈವ್ ಮತ್ತು ಹಾರ್ಡ್ ಡಿಸ್ಕ್ ಅನ್ನು ಕೂಡ ಪತ್ತೆಯನ್ನ ಮಾಡಿದೆ. ಏನು ಪತ್ತೆಯಾದ ಪೆನ್ ಡ್ರೈವ್ ಗಳನ್ನ ಈಗ ಎಸ್ ಐ ಟಿ ತಂಡ ಏನಿದೆ ಇದು ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ರವಾನೆ ಕೂಡ ಮಾಡಲಿದೆ. ಏನೇ ಒಂದು ಸತ್ಯಾಸತ್ಯತೆ ಬಯಲಾಗ್ಬೇಕಂದ್ರೆ ವರದಿ ಬಂದ ನಂತರ ಕೂಡ ಅದು ಬಯಲಾಗ್ಬೇಕಿದೆ. ಇದು ಏನು ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ಇದೆ, ಇದು ಬಹಳಷ್ಟು ಹಾದಿಗಳನ್ನ ಹಿಡಿತಾ ಇದೆ, ಬಹಳಷ್ಟು ರೀತಿಯಲ್ಲಿ ಸಾಗ್ತಾ ಇದೆ. ನೋಡ್ಬೇಕಾಗಿದೆ ವರದಿಯ ನಂತರ ಯಾವುದು ಸತ್ಯ ಯಾವುದು ಸುಳ್ಳು, ಅಥವಾ ಯಾ ಈ ಪ್ರಕರಣ ಯಾವ ಹಾದಿಯಲ್ಲಿ ಹೋಗುತ್ತೆ, ಯಾವ ಹಾದಿಯನ್ನ ಹಿಡಿಯುತ್ತೆ ಅನ್ನೋದ ಕಾದ್ ಕೂಡ ನೋಡ್ಬೇಕಿದೆ. ಈಗ ಬ್ರೇಕ್ ಬ್ರೇಕ್ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು ಹತ್ತನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ.
Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. ಹತ್ತನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, B A, B B A, B S C, B C A, M Com, M B A, M A, M S C ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂದು ಐದು ಒಂಬತ್ತು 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 ಒಂದು.
ಬ್ರೇಕ್ ನಂತರ ಮತ್ತೆ ಸ್ವಾಗತ. ಮತದಾರರಿಗೆ ಹಂಚಲು ತಂದಿದ್ದ ಗಿಫ್ಟ್ ಬಾಕ್ಸ್ಗಳ ಪತ್ತೆ ಕೂಡ ಆಗಿದೆ. ಬನ್ನಿ, ಬಗ್ಗೆ ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಪರಿಷತ್ ಚುನಾವಣೆಯಲ್ಲಿ ಗಿಫ್ಟ್ politics. ಎಸ್, ಇನ್ನು ಮತದಾರರಿಗೆ ಹಂಚಲು ತಂದಿದ್ದ ಗಿಫ್ಟ್ ಬಾಕ್ಸ್ಗಳು ಪತ್ತೆ ಕೂಡ ಆಗಿದೆ. ಇದನ್ನ ಜಪ್ತಿ ಕೂಡ ಮಾಡಲಾಗಿದೆ. ಏನು ಮತದಾರರಿಗೆ ಹಂಚಲು ಇಟ್ಟಿದ್ದ ಗಿಫ್ಟ್ ಜಪ್ತಿ ಕೂಡ ಮಾಡಲಾಗಿದೆ. ಏನು ಕೈ ಅಭ್ಯರ್ಥಿ ರಾಮೋಜಿಗೌಡಗೆ ಸೇರಿದ ಗಿಫ್ಟ್ ಬಾಕ್ಸ್ ಗಳಿದೆಲ್ಲ. ಈ ರೀತಿಯಾಗಿ ಪದವೀಧರ ಕ್ಷೇತ್ರದ ಕೈ ಅಭ್ಯರ್ಥಿ ರಾಮೋಜಿಗೌಡ ಮತದಾರರಿಗೆ ಹಂಚಲು ಗಿಫ್ಟ್ ಬಾಕ್ಸ್ ಗಳನ್ನ ತರಿಸಿದ್ರು. ಈ ಗಿಫ್ಟ್ ಬಾಕ್ಸ್ ಗಳನ್ನ ಇವಾಗ ಪತ್ತೆ ಮಾಡಿ ಜಪ್ತಿ ಕೂಡ ಮಾಡಲಾಗಿದೆ. ಏನು ಜೆಪಿ ನಗರದ ಡಿಟಿಡಿಸಿ ಸೆಂಟರ್ ನಲ್ಲಿ ಈ ರೀತಿಯಾಗಿ ನಡೆದಿರುವಂತದ್ದು. ಮುನ್ನೂರಕ್ಕೂ ಹೆಚ್ಚು ಗಿಫ್ಟ್ ಬಾಕ್ಸ್ಗಳು ವಶಕ್ಕೆ. ಈ ರೀತಿಯಾಗಿ ಗಿಫ್ಟ್ ಬಾಕ್ಸ್ ಮೇಲೆ ರಾಮೋಜಿಗೌಡ ಫೋಟೋ ಕೂಡ ಸಿಕ್ಕಿದೆ. ಇನ್ನು ಏನು ಪದವೀಧರರ ಎಲೆಕ್ಷನ್ ಕೂಡ ಇತ್ತು. ಈ ಎಲೆಕ್ಷನ್ ಅಲ್ಲಿ ಮತದಾರರಿಗೆ ಹಂಚಲು ಗಿಫ್ಟ್ ಬಾಕ್ಸ್ ನ ತರಿಸಿದ್ರು. ಕೊರಿಯರ್ ಮೂಲಕ ಗಿಫ್ಟ್ ಹಂಚಲು ಈ ರೀತಿಯಾಗಿ ಬಾಕ್ಸ್ ಗಳನ್ನ ತಗೊಬಂದಿದ್ರು. ಕಾಂಗ್ರೆಸ್ ಅಭ್ಯರ್ಥಿ ರಾಮೋಜಿ ಗೌಡರಿಗೆ ಸೇರಿದಂತ ಬಾಕ್ಸ್ ಗಳು ಈಗ ಏನು ದಾಳಿ ನಡೆಸಿ ಪತ್ತೆ ಹಚ್ಚಿರುವ ಬಿಜೆಪಿ ಕಾರ್ಯಕರ್ತರು ನಂತರ ಇದನ್ನ ಜಪ್ತಿ ಕೂಡ ಮಾಡಲಾಗಿದೆ. ಬಿಜೆಪಿ ಕಾರ್ಯಕರ್ತರಿಂದ ಚುನಾವಣಾ ಅಧಿಕಾರಿಗಳಿಗೆ ಮಾಹಿತಿ ಕೂಡ ಕೊಡಲಾಗಿದೆ. ಈ ರೀತಿಯಾಗಿ ಕೈ ಅಭ್ಯರ್ಥಿಯವರು ಮಾಡ್ತಾ ಇದ್ದಾರೆ. ಇದು ಪರಿಷತ್ ಚುನಾವಣೆಯಲ್ಲಿ ಗಿಫ್ಟ್ politics ನ ನೋಡ್ತಾ ಇದೀವಿ ನಾವು. ಗಿಫ್ಟ್ ಬಾಕ್ಸ್ ಗಳನ್ನ ಹಂಚಲು ಸಾ ಮುನ್ನೂರಕ್ಕೂ ಹೆಚ್ಚು ಗಿಫ್ಟ್ ಬಾಕ್ಸ್ ಗಳನ್ನ ತಂದಿಟ್ಟಿರುವಂತದ್ದು ಮತದಾರರಿಗೆ ಹಂಚಲು. ಏನು ಕೈ ಅಭ್ಯರ್ಥಿ ರಾಮೋಜಿ ಗೌಡಗೆ ಸೇರಿದ ಗಿಫ್ಟ್ ಬಾಕ್ಸ್ ಗಳಾಗಿವೆ ಇವೆಲ್ಲವೂ ಕೂಡ. ಇನ್ನು ಪದವೀಧರ ಕ್ಷೇತ್ರದ ಕೈ ಅಭ್ಯರ್ಥಿ ರಾಮೋಜಿ ಗೌಡ ಈ ರೀತಿಯಾಗಿ ಗಿಫ್ಟ್ ಬಾಕ್ಸ್ ಗಳನ್ನ ತರ್ಸ್ಕೊಂಡಿದ್ರು. ಇದನ್ನ ಬಿಜೆಪಿ ಕಾರ್ಯಕರ್ತರು ಮಾಹಿತಿಯನ್ನ ನೀಡಿದ್ದಾರೆ. ಜೆಪಿ ನಗರದ ಡಿಟಿಸಿ ಸೆಂಟರ್ ನಲ್ಲಿ ಇಟ್ಟಿದಂತ ಗಿಫ್ಟ್, ಇನ್ನು ಮುನ್ನೂರಕ್ಕೂ ಹೆಚ್ಚು ಗಿಫ್ಟ್ ಬಾಕ್ಸ್ಗಳು ವಶಕ್ಕೆ ಪಡಲಾಗಿದೆ. ಈ ರೀತಿಯಾಗಿ ಏನು ಗಿಫ್ಟ್ ಬಾಕ್ಸ್ ಮೇಲೆ ರಾಮೋಜಿಗೌಡ ಫೋಟೋ ಕೂಡ ಇದೆ. ಈ ರೀತಿಯಾಗಿ ಮತದಾರರಿಗೆ ಹಂಚಲು ತಂದಿದ್ದ ಗಿಫ್ಟ್ ಬಾಕ್ಸ್ ಗಳನ್ನ ಈಗ ಜಪ್ತಿ ಕೂಡ ಮಾಡಲಾಗಿದೆ. ಕೊರಿಯರ್ ಮೂಲಕ ಗಿಫ್ಟ್ ಹಂಚಲು ಮುಂದಾಗಿದ್ರು. ಇನ್ನು ಕಾಂಗ್ರೆಸ್ ಅಭ್ಯರ್ಥಿ ರಾಮೋಜಿ ಗೌಡರಿಗೆ ಸೇರಿದಂತ ಬಾಕ್ಸ್ ಗಳನ್ನ ಈಗ ವಶ ಕೂಡ ಪಡ್ಕೊಳ್ಳಲಾಗಿದೆ. ಏನು ಬಿಜೆಪಿ ಕಾರ್ಯಕರ್ತರು ದಾಳಿಯನ್ನ ನಡೆಸಿ ಪತ್ತೆ ಹಚ್ಚಿದ್ದಾರೆ. ಈ ರೀತಿಯಾಗಿ ನಡೀತಾ ಇದೆ ಅಂತ ಚುನಾವಣಾ ಅಧಿಕಾರಿಗಳಿಗೆ ಮಾಹಿತಿಯನ್ನ ಕೂಡ ಕೊಟ್ಟಿದ್ದಾರೆ. ಮಾಹಿತಿಯ ನಂತರ ಅಧಿಕಾರಿಗಳು ಈ ಬಾಕ್ಸ್ ಗಳನ್ನ ಜಪ್ತಿ ಕೂಡ ಮಾಡ್ಕೊಂಡಿದ್ದಾರೆ. ಈ ರೀತಿಯಾಗಿ ಪರಿಷತ್ ಚುನಾವಣೆಯಲ್ಲಿ ಗಿಫ್ಟ್ politics ಬರ್ತಾ ಇರುವಂತದ್ದು. ಈ ರೀತಿಯಾಗಿ ಏನು ಮತದಾರರಿಗೆ ಹಂಚಲು ಹುಟ್ಟಿದಂತ ಗಿಫ್ಟ್ ಬಾಕ್ಸ್ಗಳು ಈಗ ಜಪ್ತಿ ಕೂಡ ಆಗಿದೆ. ಕೊರಿಯರ್ ಮೂಲಕ ಗಿಫ್ಟ್ ನ ಹಂಚಲು ಕೂಡ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ರು ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಏನು ಬೆಂಗಳೂರು ಪದವೀಧರರ ಕ್ಷೇತ್ರದ ಮತದಾರರಿಗೆ ವಿತರಿಸಲು ತಂದಿದ್ದ ಗಿಫ್ಟ್ ಬಾಕ್ಸ್ ಗಳನ್ನ ಬಿಜೆಪಿ ಕಾರ್ಯಕರ್ತರು ದಾಳಿ ನಡೆಸಿ ಪತ್ತೆ ಕೂಡ ಹಚ್ಚಿದ್ದಾರೆ. ಇನ್ನು ಆನೇಕಲ್ ತಾಲೂಕಿನ ತಿರುಮಗೊಂಡನಹಳ್ಳಿಯಲ್ಲಿ ಡಿಟಿಸಿ ಗೋದಾಮ್ನಲ್ಲಿದ್ದ ಸಾವಿರಾರು ಗಿಫ್ಟ್ ಬಾಕ್ಸ್ಗಳು ಪತ್ತೆಯಾಗಿದ್ದು, ಇನ್ನು ಬಾಕ್ಸ್ಗಳ ಮೇಲೆ ಆರ್ಚಿ ಎಂದು ಪ್ರಿಂಟ್ ಕೂಡ ಆಗಿರುವುದು ತಿಳಿದು ಬಂದಿದೆ. ಇನ್ನು ಕಾಂಗ್ರೆಸ್ ಅಭ್ಯರ್ಥಿ ರಾಮೋಜಿ ಗೌಡ ಅವರಿಗೆ ಸೇರಿದ್ದ ಗಿಫ್ಟ್ ಬಾಕ್ಸ್ಗಳು ಅವರಿಗೂ ಕೂಡ ಸೇರಿದೆ ಅಂತ ಕೂಡ ಮಾತು ಕೂಡ ಕೇಳಿ ಬರ್ತಾ ಇದೆ. ಈ ಬಾಕ್ಸ್ಗಳು ಜಯನಗರದಲ್ಲಿ ರಾತ್ರಿ ಪತ್ತೆಯಾಗಿರುವ ಗಿಫ್ಟ್ ಸೆಟ್ಗಳಿಗೆ ಸಾಮ್ಯತೆ ಇರುವುದಾಗಿ ಬಿಜೆಪಿ ಕಾರ್ಯಕರ್ತರು ಚುನಾವಣಾ ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೂಡ ನೀಡಿದ್ರು.
ಪ್ರಣಾಳಿಕೆ ಇರಿ ಇರಿ ಸರ್, ಪ್ರಣಾಳಿಕೆ ಕೊಟ್ಟಿದ್ದಾರೆ.
ಹೌದೌದು.
ಎಸ್, ಏನು ಪದವೀಧರ ಕ್ಷೇತ್ರದ ಮತದಾರರಿಗೆ ವಿತರಿಸಲು ತಂದಿದ್ದ ಗಿಫ್ಟ್ ಬಾಕ್ಸ್ಗಳು ಇವಾಗ ವಶಕ್ಕೆ ಪಡ್ಕೊಂಡಿದ್ದಾರೆ. ಬನ್ನಿ, ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ಬಿಜೆಪಿ ಯುವ ಮುಖಂಡರಾದಂತ ನವೀನ್ ನನ್ನೊಟ್ಟಿಗೆ ಇದ್ದಾರೆ. ಎಸ್ ನವೀನ್, ಏನಿದೆ ಬಗ್ಗೆ ಹೆಚ್ಚಿನ ಮಾಹಿತಿ? ಏನಿದು ಗಿಫ್ಟ್ ಬಾಕ್ಸ್ ಗಳ politics ಆಗೋಗಿದ್ಯಾ?
ಹೌದು ಮೇಡಮ್, politics ಆಗಿದೆ. ಮತದಾರರಿಗೆ ಗಿಫ್ಟ್ ಬಾಕ್ಸ್ ಗಳನ್ನ ಕೊಡೋದ್ರ ಮೂಲಕ ಇವರು ಮತದಾರರಿಗೆ ಆಮಿಷವನ್ನು ಒಡ್ತಾ ಇದ್ದಾರೆ. ರಾತ್ರಿ ಎಂಟುವರೆಗೆ ನಾವು ಜೆ ಪಿ ನಗರಲ್ಲಿರುವಂತ ಟಿ ಟಿ ಡಿ ಸಿ ಕಚೇರಿಗೆ ಮುತ್ತಿಗೆ ಹಾಕ್ತಿವಿ. ಅಲ್ಲಿ ಮುನ್ನೂರಿಂದ ಮುನ್ನೂರ ಐವತ್ತು ಬಾಕ್ಸ್ ಅಷ್ಟು ನಮ್ಗೆ ಗಿಫ್ಟ್ ಬಾಕ್ಸ್ ಗಳು ಸಿಗುತ್ತೆ. ಅದರಲ್ಲಿ ತಟ್ಟೆ ಲೋಟಗಳು, ಸೆರಾಮಿಕ್ ತಟ್ಟೆ ಲೋಟಗಳಿರುತ್ತೆ. ಅದು ಮುನ್ನೂರ ಐವತ್ತು ಇರುತ್ತೆ. ಅದ್ರಲ್ಲಿ ಫೋಟೋ ಕೂಡ ಇರುತ್ತೆ, ರಾಮೋಜಿಗೌಡ ಅವರ ಫೋಟೋ ಇರುತ್ತೆ, ಜೊತೆಗೆ ಪ್ರಣಾಳಿಕೆ ಇರುತ್ತೆ, ಅವರ ನೋಟು ಕೂಡ ಹಾಕಿರ್ತಾರೆ ನನಗೆ ಮತ ಹಾಕ್ಬೇಕು ಅಂತ. ಇದಾದ ನಂತರ ಹನ್ನೆರಡು ಗಂಟೆಗೆ ನಾವು ಜೆ ಪಿ ನಗರದಲ್ಲಿ ಆ ವಸ್ತುಗಳನ್ನ ಒಪ್ಸಾದ್ಮೇಲೆ ನಮ್ಗೆ ಮಾಹಿತಿ ಸಿಗುತ್ತೆ, ಇವ್ರು ಕೇವಲ ಮುನ್ನೂರ ಅಷ್ಟೇ ಅಲ್ಲ, ಇಪ್ಪತ್ತರಿಂದ ಐವತ್ತು ಸಾವಿರದವರೆಗೂ ಗಿಫ್ಟ್ ಬಾಕ್ಸ್ ಗಳನ್ನ ಈ ತರ ಡಿಸ್ಪ್ಯಾಚ್ ಮಾಡಿದ್ದಾರೆ ಅಂತ. ಮಾಮೂಲಿ ನಮ್ಗೆ ಯಾವ ರೀತಿ ಅಮೆಝಾನ್ ಅಲ್ಲಿ ಕೊರಿಯರ್ ಬಾಕ್ಸಸ್ ಬರುತ್ತೆ, ಅದೇ ರೀತಿ ಕೊರಿಯರ್ ಬಾಕ್ಸಸ್ ಮಾಡಿ ಮತದಾರರ ಅಂಚೆ ಅಡ್ರೆಸ್ ಮೂಲಕ ಇವರು ಮನೆಗಳಿಗೆ ತಲುಪಿಸುವಂತ ಐಡಿಯಾ ಮಾಡಿರ್ತಾರೆ.
ಆಲ್ರೆಡಿ ಗಿಫ್ಟ್ ಬಾಕ್ಸ್ ಗಳನ್ನ ಹಂಚಿದ್ದಾರಾ?
ಮತದಾರರು ನಾವೀಗ ಯಾವುದು ಪದವೀಧರ ಕ್ಷೇತ್ರ ಅಂತ ಹೇಳ್ತೀವಿ, ಬುದ್ಧಿವಂತರ ಕ್ಷೇತ್ರ ಅಂತ ಹೇಳ್ತೀವಿ. ಬುದ್ಧಿವಂತರಿಗೆ ಈ ರೀತಿ ತಟ್ಟೆ ಲೋಟ ಕೊಟ್ಟು ಮೋಸ ಮಾಡಕ್ ಬರ್ತಿದ್ದಾರೆ ಅಂದ್ರೆ ಯಾವ ರೀತಿ ಅಭ್ಯರ್ಥಿಗಳನ್ನ ಜನ ಆರಿಸ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ನಾವೆಲ್ಲರೂ ವಿವೇಚನೆಯಿಂದ ಒಳ್ಳೆ ಅಭ್ಯರ್ಥಿನ ಆಯ್ಕೆ ಮಾಡ್ಬೇಕು, ಉತ್ತಮವಾಗಿ ಮತದಾನ ನಡಿಬೇಕು ಅಂತ ಕೇಳ್ಕೊತೀನಿ. ಅದೇ ರೀತಿ ನಮ್ಮ ಚುನಾವಣಾ ಅಧಿಕಾರಿಗಳು ಕೂಡ ಸಕ್ರಿಯವಾಗಿ ಇಮಿಡಿಯೇಟ್ ಆಗಿ ಆಕ್ಷನ್ ತಗೋಬೇಕು. ನಾವು ಒಂಬತ್ತುವರೆಗೆ ಎಂಟುವರೆಗೆ ಹೇಳಿದಕ್ಕೆ ರಾತ್ರಿ ಹನ್ನೊಂದುವರೆಗೆ ಬಂದ್ರು. ಈ ರೀತಿ ಡಿಲೇ ಮಾಡೋದ್ರಿಂದ ತುಂಬಾ ಸಾಕ್ಷಿ ನಾಶಗಳಾಗುತ್ತೆ. ನಾವು ಕೂಡ ಯಾವುದೇ ರೀತಿ ಮುಂದೋಗೋದಕ್ಕಾಗೋದಿಲ್ಲ. ಚುನಾವಣಾ ಅಧಿಕಾರಿಗಳು ಸಪೋರ್ಟ್ ಕೂಡ ಬೇಕು ಮ್ಯಾಮ್.
ಹ್ಮ್ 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 ಎಸ್ ಎಸ್ ನವೀನ್ ಅವರೇ, ಅದು ಕರೆಕ್ಟ್. ಈಗ ಆಲ್ರೆಡಿ ಈ ರೀತಿಯಾಗಿ ಗಿಫ್ಟ್ ಬಾಕ್ಸ್ ಗಳನ್ನ ಹಂಚ ಹಂಚಿದಾರಾ, ಅಂದ್ರೆ ವಿತರಿಸಿದ್ದಾರಾ?
ಹೌದು ಹೌದು ma'am, almost fifty percent gift box ಗಳು ಆಲ್ರೆಡಿ ತುಂಬಾ ಮತದಾರರ ಮನೆಯನ್ನ ತಲುಪಿದೆ. ಜೊತೆಗೆ ನಾವು ರಾತ್ರಿ ಎರಡೂವರೆಗೆ ಇನ್ನೊಂದು ಟಿ ಟಿ ಡಿ ಸಿ ಕಚೇರಿ ಅತ್ತಿಬೆಲೆ ಹತ್ರ ಇರುವಂತ ಮೈನ್ ಬ್ರಾಂಚ್ಗೆ ದಾಳಿ ಮಾಡಿದಾಗ ನಾವು ದಾಳಿ ಮಾಡಕ್ ಸಾಧ್ಯ ಆಗ್ಲಿಲ್ಲ. ಬೆಳಗ್ಗೆ ದಾಳಿ ಮಾಡಿದ್ವಿ, because ನಾವು ತುಂಬಾ ಕಡಿಮೆ ಜನ ಇದ್ವಿ, ಎಲ್ರು ಮಲಗಿರೋ ಕಾರಣ ನಾವು ತುಂಬಾ ಜನ ಹೋಗೋದಕ್ಕಾಗ್ಲಿಲ್ಲ. ಎಂಟು ಗಂಟೆಗೆ ಹೋದ್ವಿ. ಬಟ್ ರಾತ್ರಿ ಇಪ್ಪತ್ತರ ಇಪ್ಪತ್ತರಿಂದ ಇಪ್ಪತ್ತೆರಡು ವೆಹಿಕಲ್ ಗಳಷ್ಟು ಗಿಫ್ಟ್ ಬಾಕ್ಸ್ ಗಳು ಆಲ್ರೆಡಿ ಡಿಸ್ಪ್ಯಾಚ್ ಆಗ್ಬಿಟ್ಟಿತ್ತು. ಅದು ಎಲ್ಲಿದೆ ಏನು ಅಂತ ಈಗ ಚುನಾವಣಾ ಅಧಿಕಾರಿಗಳು ಶೋಧ ನಡೆಸ್ತಾ ಇದ್ದಾರೆ. ನಮಗೆ ಇವತ್ತು ಬೆಳಗ್ಗೆ ಐದು ಸಾವಿರದಿಂದ ಹತ್ತು ಸಾವಿರದವರೆಗೆ ಗಿಫ್ಟ್ ಬಾಕ್ಸ್ ಗಳು ಸಿಕ್ಕಿದೆ ಮೇಡಮ್.
ಹ್ಮ್ ಹ್ಮ್ ಎಲ್ಲಾನು ಕೂಡ ವಶಕ್ಕೆ ಪಡ್ಕೊಂಡಿದ್ದಾರೆ. ಈಗ ಯಾವ ರೀತಿಯ ಕ್ರಮವನ್ನ ಕೈಗೊಳ್ತಾ ಇದ್ದಾರೆ ಇದ್ರ ಬಗ್ಗೆ?
ಚುನಾವಣಾಧಿಕಾರಿಗಳು ಎಲ್ಲಾ ಟಿ ಟಿ ಡಿ ಸಿ ಕಚೇರಿಗಳನ್ನ ಮುತ್ತಿಗೆ ಹಾಕ್ತಾ ಇದ್ದಾರೆ, ಚೆಕ್ ಮಾಡ್ತಾ ಇದ್ದಾರೆ ಮ್ಯಾಮ್. ಒಳ್ಳೆ ರಿಸಲ್ಟ್ ಬರುತ್ತೆ. ನಾವೆಲ್ಲರೂ ಮತದಾರರು ವಿವೇಚನೆಯಿಂದ ಯೋಚನೆ ಮಾಡಿ ಉತ್ತಮ ಅಭ್ಯರ್ಥಿನ ಆಗಿಸ್ಬೇಕು. ಈ ರೀತಿ ಆಮಿಷಗಳಿಗೆ ಯಾರು ಕೂಡ ಬಲಿಯಾಗಬಾರ್ದು ಅಂತ ನಾನು ಕೇಳ್ಕೊತೀನಿ ಮ್ಯಾಮ್.
ಎಸ್ ಎಸ್ ಧನ್ಯವಾದಗಳು ನವೀನ್, ಇಷ್ಟೊತ್ತು ನಮ್ಮೊಟ್ಟಿಗೆ ಕರೆಯಲ್ಲಿ ಮಾತನಾಡಿದ್ದಕ್ಕೆ.
Thank you.
ಎಸ್, ಕೇಳಿದ್ರಲ್ಲ, ಒಂದಲ್ಲ ಎರಡಲ್ಲ ಸಾವಿರಾರು ಗಿಫ್ಟ್ ಬಾಕ್ಸ್ ಗಳನ್ನ ಹಂಚಿಕೆ ಮಾಡ್ತಾ ಇದ್ದಾರೆ. ಕೊರಿಯರ್ ಮೂಲಕ ಈ ರೀತಿಯಾಗಿ ಗಿಫ್ಟ್ ಬಾಕ್ಸ್ ಗಳನ್ನ ಕೊಡ್ತಾ ಇದ್ದಾರೆ. ಈ ರೀತಿಯಾಗಿ ಆಮಿಷವನ್ನ ಒಡ್ತಾ ಇದ್ದಾರೆ. ಈ ರೀತಿಯಾಗಿ ಏನು ಬಿಜೆಪಿ ಕಾರ್ಯಕರ್ತರು ದಾಳಿಯನ್ನ ಮಾಡಿ ಚುನಾವಣಾಧಿಕಾರಿಗಳಿಗೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಅಲ್ಲಿ ಹೋಗಿ ನೋಡಿದ್ರೆ ಮುನ್ನೂರಕ್ಕೂ ಹೆಚ್ಚು ಬಾಕ್ಸ್ ಗಳು ಸಿಕ್ಕಿದೆ. ಆದ್ರೆ ಮುಂಚೆನೆ ಸಾವಿರಾರು ಬಾಕ್ಸ್ ಗಳನ್ನ ಇವರು ಕೊರಿಯರ್ ಮೂಲಕ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಕೂಡ ಆ ಒಂದು ಮಾಹಿತಿ ಕೂಡ ಕೇಳಿ ಬರ್ತಾ ಇರುವಂತದ್ದು.
ಅದರಲ್ಲಿ ಏನಿದೆ ನೋಡಿ ಸರ್, ಪೇಪರ್ಸ್ ಪೇಪರ್ಸ್ ಏನಿದೆ ನೋಡಿ ಸರ್, ತೆಗೀರಿ ಅದು. ಪ್ರಣಾಳಿಕೆ, ಇರಿ ಇರಿ ಸರ್, ಪ್ರಣಾಳಿಕೆ ಕೊಟ್ಟಿದ್ದಾರೆ.
ಎಸ್, ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿ ಹಂಚಿಕೊಳ್ಳಲು ಗ್ರಾಮಸ್ಥ ಹರೀಶ್ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಹರೀಶ್, ಏನಿದು ಆ ಗಿಫ್ಟ್ politics ಮಾಡ್ತಾ ಇದ್ದಾರೆ, ಈ ರೀತಿ ಗಿಫ್ಟ್ ಬಾಕ್ಸ್ ಗಳನ್ನ ಹಂಚೋದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಇದು ನಮಗೆ ತಿಳಿದ ಮಟ್ಟಿಗೆ ಇದು ಈಗಿನ ಒಂದು ಪದವೀಧರ ಕ್ಷೇತ್ರದ ಚುನಾವಣೆ ಇರೋದ್ರಿಂದ ಇದು ಸರಿಯಲ್ಲ ಅನ್ಸುತ್ತೆ. ನಮಗೆ ನಮ್ಮ ಗೆಳೆಯ ನವೀನ್ ಅವರಿಗೆ ಮಾಹಿತಿ ಪ್ರಕಾರ ರಾತ್ರಿ ಆ, ಹನ್ನೊಂದು ಹನ್ನೆರಡು ಗಂಟೆಗೆ ಜೆ ಪಿ ನಗರದ ಭಾಗದಲ್ಲಿ ಈ ರೀತಿ ಗಿಫ್ಟ್ ಹಂಚುತ್ತಾ ಇದ್ದಾರೆ ಅಂತ ತಿಳಿಯಿತು. ಆಗ ನವೀನ್ ಅವರು ಅಲ್ಲಿ ಹೋಗಿ ಖಚಿತ ಮಾಹಿತಿ ಮೇರೆಗೆ ಅಲ್ಲಿ ನೋಡಿದಾಗ ಗಿಫ್ಟಿನ ಬಾಕ್ಸಿನ ಒಳಗಡೆ ಗಿಫ್ಟ್ ಮತ್ತೆ ಅವರ ಕರಪತ್ರ, ಯಾರು ಇವತ್ತಿನ ಕಾಂಗ್ರೆಸ್ ಅಭ್ಯರ್ಥಿ ಆಗಿದ್ದಾರೆ ರಾಮೋಜಿಗೌಡರು ಅವರ ಕರಪತ್ರ, ವಂದನೆಗಳು ಅಭಿನಂದನೆಗಳ ಕರಪತ್ರ ಸಮೇತ ಅಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅದರ ಮೇಲೆ ಆರ್ ಜಿ ಅಂದ್ರೆ ರಾಮೋಜಿಗೌಡ ಅನ್ನುವಂತಹ ಒಂದು ಬ್ಲೂ ರ್ಯಾಪರಿನ ಬಾಕ್ಸ್ ಮೇಲೆ ಕಾಕಿ ರ್ಯಾಪರಿನ ಬಾಕ್ಸ್ಗಳ ಸಮೇತ ಅಲ್ಲಿ ಸಿಕ್ಕಾಕೊಂಡಿದ್ದಾರೆ. ಇದರ ಮುಖ್ಯ ಕೇಂದ್ರ ಚಂದಾಪುರದ ಬಳಿ ಇರುವಂತ ನೆರಳೂರು, ಅಲ್ಲಿನ ಒಂದು ಡಿ ಟಿ ಟಿ ಸಿ ಕೇಂದ್ರ ಏನಿದೆ ಕೊರಿಯರ್ ಕೇಂದ್ರ, ಆ ಕೊರಿಯರ್ ಕೇಂದ್ರದಲ್ಲಿ ಇದು ಹಬ್ಬಿದೆ, ಇಲ್ಲಿ ಬಹಳಷ್ಟು ದಾಸ್ತಾನು ಇದೆ ಅಂತೇಳಿ ನಮಗೆ ಆ ವಿಚಾರ ಗೊತ್ತಾದಾಗ ನನಗೆ ನಾನು ವಕೀಲನಾಗಿ ನನಗೂ ಬೆಳಿಗ್ಗೆ ಆರು ಗಂಟೆಗೆ ಮಾಹಿತಿ ಗೊತ್ತಾಗುತ್ತೆ. ನಾವೆಲ್ಲರೂ ನಮ್ಮ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು ಎಲ್ಲರೂ ಸೇರಿ ಅಲ್ಲಿಗೆ ಹೋದಾಗ ನೋಡಿದ್ರೆ ಬಾಕ್ಸ್ಗಳು ಅಲ್ಲೇ ಅದೇ ರೀತಿ ಇತ್ತು. ಅಲ್ಲಿ ಆ ರಾಮೋಜಿಗೌಡರ ಒಂದು ಕರಪತ್ರಗಳು, ಆ ಸ್ಟಿಕ್ಕರ್ ಅಂಟಿಸಿರುವಂತಹ ಸ್ಟಿಕ್ಕರ್ಗಳು ಎಲ್ಲ ಎರ್ರಾಬಿರಿಯಾಗಿ ಅಲ್ಲೇ ಬಿದ್ದಿತ್ತು. ಅದಾದ ಮೇಲೆ ಬಾಕ್ಸ್ಗಳು ಸಹ ನನಗೆ ತಿಳಿದ ಮಟ್ಟಿಗೆ ಒಂದು ಐನೂರರಿಂದ ಆರ್ನೂರು ಬಾಕ್ಸ್ಗಳು ಹೆಚ್ಚಾಗಿ ಇತ್ತು. ಒಂದೊಂದು ಬಾಕ್ಸ್ ಅಲ್ಲಿ ನಾಲ್ಕು ನಾಲ್ಕು ಸೆಟ್ಟಿನ ರೀತಿಯಲ್ಲಿ ಬಹಳಷ್ಟು ದಸ್ತಾವೇಜು ಅಲ್ಲಿತ್ತು. ಅದನ್ನ ಓಪನ್ ಮಾಡಿ ಪೊಲೀಸರ ಮುಖಾಂತರ ಪೊಲೀಸರಿಗೆ ಮಾಹಿತಿ ಕೊಡ್ತೀವಿ. ಮತ್ತೆ ಚುನಾವಣಾಧಿಕಾರಿಗಳೇನಿರ್ತಾರೆ ತಹಸೀಲ್ದಾರ್ ಅವ್ರಿಗೂ ಮಾಹಿತಿ ಕೊಡ್ತೇವೆ. ಅವ್ರ ಮುಖಾಂತರ ಸ್ಕ್ವಾಡ್ ಬರುತ್ತೆ. ಸ್ಕ್ವಾಡಿನ ಮುಖಾಂತರ ಎಲ್ಲವನ್ನ ಪರಿಶೀಲನೆ ಮಾಡಿದಾಗ ಅಲ್ಲಿ ಬಹಳಷ್ಟು ಒಂದು ಪಿಂಗಾಣಿಯ ಒಂದು ವಸ್ತುಗಳು ಅಂದ್ರೆ ಉಪಹಾರಕ್ಕೆ ಏನ್ ಬಳಸ್ತೀವಿ ತಟ್ಟೆ ಆಗಿರ್ಬೋದು, ಬೌಲ್ ಆಗಿರ್ಬೋದು, ಮತ್ತೆ ಚಮಚಗಳಾಗಿರ್ಬೋದು, ಈ ರೀತಿಯಾದಂತಹ ವಸ್ತುಗಳು ಅಲ್ಲಿ ಸಿಗುತ್ತೆ.
ಹ್ಮ್ ಹ್ಮ್
ಸಿಕ್ಕಿದರ ಜೊತೆಗೆ ರಾಮೋಜಿಗೌಡರವರ ಒಂದು ಕರಪತ್ರವೂ ಸಹ ಅಲ್ಲಿ ಸಿಗುತ್ತೆ. ಕರಪತ್ರಗಳು ಒಳಗೊಂಡಿರುವಂತಹ ಒಂದು ಸೆಟ್ಗಳಲ್ಲಿ ಸಿಗುತ್ತೆ.
ಹ್ಮ್
ಇದನ್ನ ಎಲ್ಲಾ ಡಿ ಟಿ ಟಿ ಸಿ ಕೇಂದ್ರಗಳಲ್ಲಿ ಆಯಾ ಕೇಂದ್ರಗಳಿಗೆ ರವಾನೆ ಮಾಡೋದು ಮತ್ತೆ ಯಾರು ಮತದಾರರಿದ್ದಾರೆ ಅವರ ಮನೆಗಳಿಗೆ ಹೋಗುವಂತಹ ಒಂದು ಪ್ರಕ್ರಿಯೆ ನಡೆದಿದೆ.
ಹ್ಮ್
ಅದಕ್ಕೂ ಮುಖ್ಯವಾಗಿ ನಮಗೆ ತಿಳಿದು ಬಂದಂತೆ ಆ ಕೆಲವರಿಗೆ ಮತದಾರರಿಗೆ ಫೋನ್ ಮಾಡಿ ನಿಮ್ಮ ವಿಳಾಸ ಸರಿಯಾಗಿಲ್ಲ, ವಿಳಾಸ ಎಲ್ಲಿ ಬರುತ್ತೆ ಅಂತ ವಿಚಾರವನ್ನ ತಿಳಿದುಕೊಂಡು ಡಿ ಟಿ ಸಿ ಕೇಂದ್ರದಿಂದ ಫೋನ್ ಮಾಡ್ತಾ ಇದ್ದೇವೆ, ನಿಮ್ಗೊಂದು ಗಿಫ್ಟ್ ಬಂದಿದೆ ಕೊಡಬೇಕು ಅನ್ನುವಂತಹ ಮಾಹಿತಿ ಸಹ ಕೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದು ನಿನ್ನೆ ಮೊನ್ನೆ ನಡೆದಿರುವಂತಹ ವಿಚಾರ.
ಹ್ಮ್ ಹ್ಮ್ ಎಸ್
ಅಲ್ಲಿ ಬಹಳಷ್ಟು ದಾಸ್ತಾನು ಇದೆ ಅಂತ ನಮ್ಗೆ, ನಾನು ಅಲ್ಲಿ ಖುದ್ದು ನೋಡಿದಾಗ ನನಗೆ ಸಿಕ್ಕಿದ ಮಾಹಿತಿ.
ಎಸ್ ಎಸ್ ಹರೀಶ್, ಧನ್ಯವಾದಗಳು ಇಷ್ಟೆಲ್ಲ ಮಾಹಿತಿಯನ್ನ ನಮ್ಮೊಟ್ಟಿಗೆ ಹಂಚ್ಕೊಂಡಿದ್ದಕ್ಕೆ. ಎಸ್, ಕೇಳಿದ್ರಲ್ಲ ಯಾವ ರೀತಿಯಾಗಿ ಇವರು ಗಿಫ್ಟ್ politics ನ ಮಾಡ್ತಾ ಇದಾರೆ ಅಂತ. ಸಾಮಾನ್ಯ ಜನರಿಗೆ ಇವರೇ ತಿಳಿಸಿ ಹೇಳ್ಬೇಕು, ಮತದಾರರನ್ನ ಕರೆಕ್ಟ್ ಆಗಿ ಸೆಲೆಕ್ಟ್ ಮಾಡಿ ಮತದಾನವನ್ನ ಮಾಡಿ ಅಂತ. ಈ ರೀತಿಯಾಗಿ ಆಮಿಷವನ್ನ ಒಡ್ಡಿ ಮತದಾನವನ್ನ ಮಾಡಿಸ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ. ಎಸ್, ಈ ರೀತಿಯಾಗಿ ಆಗ್ತಾ ಇರುವಂತದ್ದು ಏನು, ಡಿಟಿಸಿ ಗೋದಾಮಿನಲ್ಲಿ ಗಿಫ್ಟ್ ಬಾಕ್ಸ್ ಗಳನ್ನ ಈಗ ಪತ್ತೆ ಕೂಡ ಆಗಿದೆ, ಜಪ್ತಿ ಕೂಡ ಮಾಡ್ಕೊಳ್ಳಾಗಿದೆ. ನೋಡ್ಬೇಕಾಗಿದೆ ಯಾವ ರೀತಿಯಾಗಿ ಕ್ರಮವನ್ನ ಕೈಗೊಳ್ತಾರೆ ಅಂತ.
ಮಾಡಿಸಿ ಮಾಡಿಸಿ ಸರ್.
ಪ್ರಣಾಳಿಕೆ ಕೂಡ ಇದೆ ರಾಮೋಜಿಗೌಡ ಅವ್ರದ್ದು. ನೋಡಿ, ಪ್ರಣಾಳಿಕೆಗಳನ್ನೆಲ್ಲ ತುಂಬಿದ್ದಾರೆ. ನೋಡಿ, ಇಲ್ಲೇನ್ ನೋಡ್ತಿದ್ದೀರಾ, ಇಲ್ಲಿ ಸಾವಿರಾರು ಬಾಕ್ಸ್ಗಳು ರಾತ್ರಿಯಿಂದ ಹೋಗಿದೆ ಹೊರಗಡೆ. ಸ್ಕ್ಯಾನರ್ ಕೊಟ್ಟು.
ಹೌದೌದು.
ಇದಿಷ್ಟು ಇವರೆಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.